ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋ ಒಳಗೆ ನಾನು ನಿಮ್ಮ ಜೊತೆಗೆ ಒಂದು ಯೂನಿಕ್ ಸ್ವೀಟ್ ರೆಸಿಪಿನ ಶೇರ್ ಮಾಡಬೇಕು ಅಂತ ಬಂದೀನಿ. ಅದೇನಂದ್ರೆ ನಾನು ಈ ರೆಸಿಪಿ ನೇಮ್ ಏನಂತ ಆಮೇಲೆ ಹೇಳ್ತೀನಂತ. ಅದಕ್ಕೂ ಮುಂಚೆ ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಲ್ಲ, ಜಲ್ದಿ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಂಗೆ ಈ ವಿಡಿಯೋನಾದ್ರೂ ನಿಮ್ಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ಹಂಗೆ ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೆ ಶೇರ್ ಮಾಡಿರಿ. ಹಂಗೆ ನಾನು ನಿಮ್ಮಿಂದ ಜಾಸ್ತಿ ಸಪೋರ್ಟ್ನ ಎಕ್ಸ್ಪೆಕ್ಟ್ ಮಾಡ್ತೀನಿ. ಲ್ಯಾಗ್ ಮಾಡೋದು ಬೇಡ, ಬರ್ರಿ ಇವತ್ತಿನ ವಿಡಿಯೋ ಶುರು ಮಾಡೋಣಂತ. ನಿನ್ನೆ ನೈಟ್ ಹಾಲು ಒಡೆದೋಗಿತ್ತು. ಇದೇನು ಫುಲ್ ಒಡೆದೋಗಿದ್ದಿದ್ದಿಲ್ಲ ಅಂತಂದು ನಾನು ಇದಕ್ಕೆ ಒಂದು ಫುಲ್ ನಿಂಬೆಹಣ್ಣನ್ನ ಸ್ಕ್ವೀಸ್ ಮಾಡಿಕೊಂಡು ಒಂದು ಸ್ವಲ್ಪ ಹೊತ್ತು ಗ್ಯಾಸ್ ಮೇಲೆ ಇಟ್ಕೊಂಡು ಇದನ್ನು ಫುಲ್ ಹಾಲು ಒಡೆಸ್ಕೊಂಡೇನಿ ಫಸ್ಟ್. ಆಮೇಲೆ ಇದನ್ನ ಒಂದು ಸ್ಟೈನರಿಂದ ಎಕ್ಸ್ಟ್ರಾಕ್ಟ್ ಮಾಡ್ಕೊಳಕತ್ತೀನಿ. ಇದನ್ನು ಫುಲ್ ನೀರು ಹೋಗೋವರೆಗೂ ಎಕ್ಸ್ಟ್ರಾಕ್ಟ್ ಮಾಡ್ಕೋಬೇಕು. ನೀರು ಒಂದು ಸ್ವಲ್ಪನೂ ಇರಬಾರ್ದು, ಆ ಥರ ಎಕ್ಸ್ಟ್ರಾಕ್ಟ್ ಮಾಡ್ಕೋಬೇಕು. ಫುಲ್ ಪ್ರೊಸೆಸ್ ಇದೇ ಥರನ ಮಾಡಬೇಕು. ಸೊ ನಾನು ಅದಕ್ಕೆ ಒಂದು ಸ್ಪೂನ್ ಸಹಾಯದಿಂದ ಇದನ್ನ ನೀರನ್ನೆಲ್ಲನೂ ಎಕ್ಸ್ಟ್ರಾಕ್ಟ್ ಮಾಡ್ಕೊಳಕತ್ತೀನಿ. ಸೊ ಫೈನಲಿ ನಮ್ಮ ಪ್ರಾಡಕ್ಟ್ ಬಂದಿದ್ದಿಷ್ಟ. ಇದೊಂದು ಅರ್ಧ ಬೌಲ್ ಆಗೋಷ್ಟು ಬಂದಿತ್ತು. ಇವಾಗ ಇದರಿಂದ ಒಂದು ಸ್ವೀಟ್ ರೆಸಿಪಿ ಮಾಡೋಣಂತ. ಅದ್ರ ಹೆಸರು ಏನಂದ್ರೆ ಇನ್ಸ್ಟಂಟ್ ಬಾಸುಂದಿ ಅಂತಂದು. ಇದು ನಮ್ಮ ಮಮ್ಮಿ ಮಾಡುವಂಥ ಒಂದು ಸೀಕ್ರೆಟ್ ರೆಸಿಪಿ. ಅದನ್ನು ನಾನು ನಿಮ್ಮ ಜೊತೆ ಇವತ್ತು ಶೇರ್ ಮಾಡ್ಕೋಬೇಕಂತ ಬಂದೀನಿ. ಫಸ್ಟ್ ಈ ಸ್ವೀಟ್ ಮಾಡೋಕೆ ಏನೇನು ಐಟಮ್ಸ್ ಬೇಕಂತ ನೋಡ್ಕೊಳ್ಳೋಣ. ಫಸ್ಟ್ ನಾನಿಲ್ಲಿ ಹಾಲು ಒಡಿಸಿ ಎಕ್ಸ್ಟ್ರಾಕ್ಟ್ ಮಾಡ್ಕೊಂಡು ಇಟ್ಕೊಂಡಿದ್ನಲ್ಲ, ಅದು ಅರ್ಧ ಬೌಲ್ ತೊಗೊಂಡೀನಿ. ಮತ್ತು ನಾನಿಲ್ಲೇ ಒಂದು ಅರ್ಧ ಕಪ್ ಆಗೋಷ್ಟು ಸಕ್ಕರೆ ತೊಗೊಂಡೀನಿ, ಅರ್ಧ ಬೌಲ್ ಆಗೋಷ್ಟು ಹಾಲಿನ ಪೌಡ್ರು, ಮತ್ತು ಒಂದು ಬೌಲ್ ಆಗೋಷ್ಟು ಹಾಲನ್ನ ತೊಗೊಂಡೀನಿ. ಇದನ್ನು ಮಾಡೋ ವಿಧಾನ ಏನಂದ್ರೆ, ಫಸ್ಟ್ ನಾನಿಲ್ಲೇ ಒಂದು ಗ್ಯಾಸ್ ಮೇಲೆ ಒಂದು ಪ್ಯಾನ್ ಇಟ್ಕೊಂಡು ಅದಕ್ಕೆ ಆಗಲೇ ತುಪ್ಪನ ಹೇಳೋದು ಸ್ಕಿಪ್ ಮಾಡಿದ್ದೆ. ನಾನೀಗ ಪ್ಯಾನ್ಗೆ 2 ಸ್ಪೂನ್ ಆಗೋಷ್ಟು ತುಪ್ಪನ ಆ್ಯಡ್ ಮಾಡ್ಕೊಳಕತ್ತೀನಿ. ಇವಾಗ ಇದಕ್ಕೆ ಹಾಲಿನ ಎಕ್ಸ್ಟ್ರಾಕ್ಟ್ ಇತ್ತಲ್ಲ, ಅದನ್ನು ಆ್ಯಡ್ ಮಾಡ್ಕೊಳಕತ್ತೀನಿ. ಆ್ಯಡ್ ಮಾಡ್ಕೊಂಡಾದಮೇಲೆ ಇವಾಗ ಇದನ್ನು ಒಂದೆರಡು ನಿಮಿಷ ಮೀಡಿಯಮ್ ಫ್ಲೇಮ್ ಒಳಗೆ ಇದನ್ನು ಹುರ್ಕೋಬೇಕು. ಹುರ್ಕೊಂಡಾದ್ಮೇಲೆ ನಾನು ಇದಕ್ಕೆ ಒಂದು ಅರ್ಧ ಕಪ್ ಆಗೋಷ್ಟು ಹಾಲಿನ ಪೌಡ್ರನ್ನ ಆ್ಯಡ್ ಮಾಡ್ಕೊಳತ್ತೀನಿ. ಆ್ಯಡ್ ಮಾಡ್ಕೊಂಡಾದ್ಮೇಲೆ ಇದನ್ನು ಸ್ವಲ್ಪ ಹೊತ್ತು ಹುರ್ಕೋಬೇಕು. ಒಂದೆರಡು ನಿಮಿಷ ಹುರ್ಕೊಂಡ್ರೆ ನಡೆಯುತ್ತೆ. 2 ನಿಮಿಷ ಲೋ ಫ್ಲೇಮ್ ಒಳಗೆ ಇದನ್ನ ಹುರ್ಕೋಬೇಕು. ಒಂದು ವೇಳೆ ಹೈ ಫ್ಲೇಮ್ ಒಳಗಿಟ್ಟು ಹುರ್ಕೊಳಕ್ಕೆ ಹೋದ್ರೆ ಇದು ಹೊತ್ತು ಬಿಡುತ್ತೆ. ಹಾಗಾಗಿ ಇದನ್ನು ಲೋ ಫ್ಲೇಮ್ ಒಳಗೆ ಇಟ್ಕೊಂಡು ಹುರ್ಕೋಬೇಕು. ಇವಾಗ ಹುರ್ಕೊಂಡಾದ್ಮೇಲೆ ನಾನು ಇದಕ್ಕೆ 1 ಕಪ್ ಆಗೋಷ್ಟು ಹಾಲನ್ನ ಹಾಕ್ಕೊಳಕತ್ತೀನಿ. ಹಾಲು ಹಾಕ್ಕೊಂಡಾದ್ಮೇಲೆ ಇದನ್ನು ಕೈ ಬಿಡ್ಲಾರ್ದಂಗೆ ಸ್ವಲ್ಪ ಹೊತ್ತು ಮಿಕ್ಸ್ ಮಾಡ್ಕೋಬೇಕು. ಕೈ ಬಿಡ್ಲಾರ್ದಂಗೆ ಇದನ್ನು ಮಿಕ್ಸ್ ಮಾಡ್ಕೊತ ಹೋಗ್ರಿ, ಇಲ್ಲಾಂದ್ರೆ ಹೊತ್ತ ಚಾನ್ಸ್ ಇರುತ್ತೆ. ಹಾಗಾಗಿ ಇದನ್ನು ಕೈ ಬಿಡ್ಲಾರ್ದಂಗೆ ಮಿಕ್ಸ್ ಮಾಡ್ಕೊತ ಹೋಗ್ಬೇಕು. ನಾನು ಇದಕ್ಕೆ ಒಂದು ಏಲಕ್ಕಿನ ಸಣ್ಣಾಗಿ ಕುಟ್ಟಿ ಪುಡಿ ಮಾಡಿ ಹಾಕ್ಕೊಳಕತ್ತೀನಿ. ಏಲಕ್ಕಿ ಪುಡಿ ಕಂಪ್ಲೀಟ್ಲಿ ಆಪ್ಷನಲ್, ಕಂಪಿಗಂತಂದು ನಾನು ಹಾಕ್ಕೊಳಕತ್ತೀನಿ. ಮತ್ತು ಒಂದು 4 ಬಾದಾಮಿನೂ ಕುಟ್ಟಿ ಪುಡಿ ಮಾಡಿ ಹಾಕ್ಕೊಳಕತ್ತೀನಿ. ಆ್ಯಂಡ್ ಇದನ್ನು ಆಪ್ಷನಲ್.
ಇವಾಗ ಇದಕ್ಕೆ ನಾನು ಏಲಕ್ಕಿ ಪುಡಿ ಮತ್ತು ಬಾದಾಮಿ ಪುಡಿನ ಆ್ಯಡ್ ಮಾಡ್ಕೊಳಕತ್ತೀನಿ. ಆ್ಯಡ್ ಮಾಡ್ಕೊಂಡಾದ್ಮೇಲೆ ಇದನ್ನು ಒಂದು 15 ಮಿನಿಟ್ಸ್ ಕೈ ಬಿಡ್ಲಾರ್ದಂಗೆ ಇದನ್ನು ಕೈ ಆಡ್ಸ್ಕೊತ ಬರ್ಬೇಕು. ಆಮೇಲೆ ನಾನು ಇದಕ್ಕೆ ಒಂದು ಸ್ವಲ್ಪ ದ್ರಾಕ್ಷಿನ ಆ್ಯಡ್ ಮಾಡ್ಕೊಳತ್ತೀನಿ. ಇದು ಆಪ್ಷನಲ್, ಇದ್ರೆ ಹಾಕೋರಿ, ಇಲ್ಲಾಂದ್ರೆ ನಡೆಯುತ್ತೆ. ಆಮೇಲೆ ಒಂದು ಅರ್ಧ ಕಪ್ ಆಗೋಷ್ಟು ಶುಗರ್ನ ಹಾಕ್ಕೊಳತ್ತೀನಿ. ಪೌಡರ್ ಶುಗರ್ ಇದು. ಇದನ್ನು ನಾನು ಇದಕ್ಕೆ ಹಾಕ್ಕೊಳಕತ್ತೀನಿ ಈಗ. ಪೌಡರ್ ಶುಗರ್ ಆದರೂ ಹಾಕೋರಿ ಅಥವಾ ನಾರ್ಮಲ್ ಶುಗರ್ ಆದರೂ ಹಾಕೋರಿ, ನಡೆಯುತ್ತೆ. ಹಾಕ್ಕೊಂಡು ಇದನ್ನ ಒಂದು 15 ನಿಮಿಷ ಚೆನ್ನಾಗಿ ಕಲಿಸ್ಕೊಳತ್ತೀನಿ. ಇದು ಎಲ್ಲ ಗ್ಯಾಸ್ ಮೇಲೆ ಮಾಡೋವಂಥ ಪ್ರೊಸೆಸ್ಸು. ಸೊ ನಾನು ಇವಾಗ ಇದನ್ನು ಒಂದು ಸರ್ವಿಂಗ್ ಬೌಲ್ಗೆ ಸರ್ವ್ ಮಾಡ್ಕೊಳತ್ತೀನಿ. ನೋಡಿದ್ರಲ್ಲ ಇನ್ಸ್ಟಂಟ್ ಬಾಸುಂದಿ ಹೆಂಗೆ ಮಾಡೋದು ಅಂತಂದು. ನೀವು ಮನೆಯೊಳಗೆ ಟ್ರೈ ಮಾಡಿಕೊಂಡು ಹೆಂಗಿತ್ತು ಅಂತಂದು ಕಮೆಂಟ್ ಮಾಡಿರಿ.